ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವೀರಸಂದ್ರ ಗ್ರಾಮದಲ್ಲಿ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಹೆಬ್ಬಗೋಡಿ ನಗರಸಭೆ ಸದಸ್ಯರಾದ ವೀರಸಂದ್ರ ಮಂಜುನಾಥ್ ರವರು ಹಾಗೂ ಪಿಇಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ ಸಹಯೋಗದಲ್ಲಿ ಕಳೆದ ಒಂದು ವಾರದ ಹಿಂದೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಸುಮಾರು ಆರುನೂರಕ್ಕೂ ಹೆಚ್ಚು ಜನರು ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದರು ಹಾಗೂ ಸುಮಾರು ನಲವತ್ತಕ್ಕೂ ಹೆಚ್ಚು ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಸಹ ಉಚಿತವಾಗಿ ಮಾಡಿಸಿಕೊಡಲಾಯಿತು. ಹಾಗೆಯೇ ಇಂದು ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಹೆಬ್ಬಗೋಡಿ ನಗರಸಭೆ ಸದಸ್ಯರಾದ ವೀರಸಂದ್ರ ಮಂಜುನಾಥ್ ರವರು ಸುಮಾರು ನೂರಕ್ಕೂ ಹೆಚ್ಚು ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಕಣ್ಣಿನ ಕನ್ನಡಕಗಳನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ನ ಶ್ರೀನಿವಾಸ್, ಚಲುವರಾಜ್, ಕಿರಣ್, ರಾಮು, ವೆಂಕಟೇಶ್, ಕರಣ್ ಕುಮಾರ್, ಮಂಜುನಾಥ್, ನಾಗಪ್ಪ, ಅಂಬರೀಶ್, ಕುಮಾರಸ್ವಾಮಿ, ಶಿವಕುಮಾರ್, ರವಿಕುಮಾರ್, ಸೋಮ, ನಾಗರಾಜ್, ಲಕ್ಷ್ಮಣ, ಯಲ್ಲಪ್ಪ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ವೀರಸಂದ್ರ ಲಯನ್ಸ್ ಕ್ಲಬ್ನಿಂದ ಎಂ ಮಂಜುನಾಥ್ ಸರ್ ಅವರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಬೇರೆ ಕಡೆ ಎಲ್ಲ ತಗೊಂಡಾಗ ನಾವು ಇಲ್ಲಿ ಫ್ರೀಯಾಗಿ ಉಚಿತವಾಗಿ ಕೊಡ್ತೀವಿ ಅಂದ್ರು. ಅವರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಮುಂದೆ ಮುಂದೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಅವ್ರಿಗೋಸ್ಕರ ನಾವು ಇದೆಷ್ಟೆಲ್ಲ ಮಾಡಿದ್ವಿ. ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ತುಂಬಾ ಒಳ್ಳೇದಾಗಲಿ ಮಂಜುನಾಥ್ ಅವ್ರಿಗೆ. ತುಂಬಾ ಧನ್ಯವಾದಗಳು.
ಮಂಜಣ್ಣ ಒಳ್ಳೆ ಸೇವೆ ಮಾಡಿದ್ದಾರೆ, ನಮಗೆ ಕನ್ನಡಕ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ಲಯನ್ ಚಾರಿಟಬಲ್ ಸದಸ್ಯರಿಗೂ ಮತ್ತು ನಮ್ಮ ಮಂಜಣ್ಣ ಅವರಿಗೆ ನಮ್ಮ ಕಡೆಯಿಂದ ಆ, ನಮಸ್ಕಾರ. ಎಲ್ಲ ಒಂದು ನಮ್ಮ ವೀರಸಂದ್ರ ಗ್ರಾಮದ ಒಂದು ಸೇವೆಯನ್ನು ಎಲ್ಲ ಜನಕ್ಕೂ, ಎಲ್ಲ ಊರಿಂದ ಊರಿಂದ ಬಂದಂಥ ಜನಗಳಿಗೆಲ್ಲ ಮತ್ತು ಈ- ಇಲ್ಲೇ ಇರುವಂಥ ವೀರಸಂದ್ರ ಗ್ರಾಮದವರು ಕೂಡ ಈ ಸೇವೆಯನ್ನು ಪಡ್ಕೊಂಡಿದ್ದಾರೆ, ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ಜನಕ್ಕೂ ಕಣ್ಣು ಕಾಣಲಾರ್ದರು ಅಥವಾ ಹೊಟ್ಟೆ ನೋವು, ಕೈ ನೋವು, ಕಾಲು ನೋವು, ಎಲ್ಲ ನೋವನ್ನು ಇಲ್ಲಿ ಎಲ್ಲ ತರವನ್ನು ಚಿಕಿತ್ಸೆಯನ್ನು ಮೊನ್ನೆ ಉಚಿತವಾಗಿ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಈ ಜನಗಳಿಗೆಲ್ಲ ಒಂದು ಆರೋಗ್ಯ, ಒಂದು ಐಶ್ವರ್ಯ ಕೊಡ್ಲಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ. ನಮ್ಮ ಮಂಜಣ್ಣನಿಗೂ ಕೂಡ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು ಕೊಡ್ಲಿ ಅಂತ ವಿನಂತಿಸಿಕೊಳ್ತಾ ಇದೀವಿ. ಇಂಥ ಕಾರ್ಯಕ್ರಮ ಒಂದು ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಕೂಡ ಎಲ್ಲ ಉಚಿತ ಒಂದು ಕನ್ನಡಕವನ್ನು ಫ್ರೀಯಾಗಿ ವಿತರಣೆ ಮಾಡ್ತಾ ಇದ್ದಾರೆ. ಧನ್ಯವಾದಗಳು.
ವೀರಸಂದ್ರ ಲಯನ್ಸ್ ಚಾರಿಟಬಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಲಾಸ್ಟ್ ವೀಕಲ್ಲಿ ನಮಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿ, ಮತ್ತು ಅದರಿಂದ ನಮಗೆ ಈ ಈ ವಾರ ಅವರು ಉಚಿತವಾಗಿ ಮಂಜಣ್ಣ ಮಂಜುನಾಥ್ ಅವರ ಕಡೆಯಿಂದ ಉಚಿತವಾಗಿ ನಮಗೆ ಕನ್ನಡಕ ವಿತರಣೆ ಮಾಡಿದ್ದಾರೆ. ಮತ್ತು ಕಳೆದ ವಾರ ಅವರು ಎಲ್ಲ ನಮ್ಮ ಜನಸಾಮಾನ್ಯರಿಗೆ ಆರೋಗ್ಯ ತಪಾಸಣೆ ಮಾಡಿ ಉಚಿತವಾಗಿ ಅವರಿಗೆಲ್ಲ ಔಷಧಿ ಮತ್ತು ಇದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮಂಜಣ್ಣನವರು ಇದೇ ಇದೇ ಥರ ಎಲ್ಲರೂ ಇದು ಮಾಡ್ತಾ ಅವರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ಹಂಗಾಗಿ ನಮ್ಮ ಮಂಜಣ್ಣವರು ಇದೇ ಥರ ಇದು ಮಾಡಲಿ ಅಂತ ನಮ್ಮೊಂದು ಆಸೆ.
ಮಂಜುನಾಥ್ರವರು ಆರೋಗ್ಯ ತಪಾಸಣೆ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಮುಂದೆ ತಹ ಮುಂದೆ ಸಹ ಅದೇ ರೀತಿ ಮಾಡಿಕೊಡ್ಲಿ ಅಂತ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಮೂರನೇ ವಾರ್ಡ್ನ ಸದಸ್ಯರಾದಂಥ ಮಂಜುನಾಥ್ರವರು ವೀರಸಂದ್ರದಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಮಾಮೂಲಿ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ಒಂದು ರಸ್ತೆ ಇರ್ಬೋದು, ಎಲ್ಲ ಅನುಕೂಲಗಳು ಇವ್ರು ಬಂದಾಗಿಂದ ನಮಗೆ ಇವ್ರು ಈ ವಾರ್ಡ್ನ ಸದಸ್ಯರು ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಅಂಥ ಒಂದು ಕೆಲಸಗಳನ್ನ ಇವತ್ತು ಮಾಡ್ತಾಯಿದ್ದಾರೆ. ಮುಂದೆ ಅದೇ ರೀತಿ ಮುಂದೆ ಮಾಡ್ಕೊಂಡು ಹೋಗಿ ಒಂದು ಜನಸಾಮಾನ್ಯರಿಗೆ ಕುಂದುಕೊರತೆಗಳನ್ನು ನೀಗಿಸ್ತಾರೆ ಅನ್ನೋ ಒಂದು ಭರವಸೆಯಿಂದ ನಾನು ಅವರಿಗೆ ಒಂದು ಇದನ್ನು ಶುಭವನ್ನು ಕೋರಿ ಅವ್ರನ್ನ ಮುಂದೆ ಒಳ್ಳೆ ಕೆಲಸ ಮಾಡೋ ಒಂದು ಶಕ್ತಿಯನ್ನು ದೇವರು ಕೊಡಲಿ ಅನ್ನೋ ಒಂದು ಇದನ್ನು ನಾನು ಅವರಿಂದ ಒಂದು ವೃತ್ತಿಪರ ಆರೈಕೆಯನ್ನು ನಾನು ಮಾಡ್ತೀನಿ.
ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಮಂಜುನಾಥನ್ ಅವರು ತುಂಬ ಸಹಾಯ ಮಾಡಿ ಆರೋಗ್ಯ ತಪಾಸಣೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಅವರು ಅವ್ರು ಬಂದಾಗಿಂದ ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಅವ್ರು ಇನ್ನೂ ಮುಂದೆ ಎಲ್ಲ ಚೆನ್ನಾಗಿ ಮಾಡಲಿ, ಒಳ್ಳೇದಾಗಲಿ.
ಭಾನುವಾರ ಹದಿನಾಲ್ಕನೇ ತಾರೀಕು ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಪಿ ಇ ಎಸ್ ವಿಶ್ವವಿದ್ಯಾಲಯ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ನಾವು ಒಂದು ವೈದ್ಯಕೀಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೆವು. ಈ ವೈದ್ಯಕೀಯ ಶಿಬಿರದಲ್ಲಿ ಹಲವಾರು ವಿಭಾಗಗಳ ಡಾಕ್ ಡಾಕ್ಟರ್ಗಳು ಬಂದಿದ್ದರು. ಸ್ತ್ರೀಯರಾಗಿರುವ ಸ್ತ್ರೀಯರಿಗೆ ಸಂಬಂಧಿಸಿದಂತೆ, ಇಲ್ಲ ಮಕ್ಕಳಿಗೆ ಸಂಬಂಧಿಸಿದ ಆಗಿರ್ಬೋದು, ಮೂಳೆಗೆ ಸಂಬಂಧಿಸಿ ಎಲ್ಲ ಥರದ್ದು ತಪಾಸಣೆ ಮಾಡಿದರು. ಇದರಲ್ಲಿ ಈ ಒಂದು ಶಿಬಿರದಲ್ಲಿ ಒಂದು ಐನೂರಿಂದ ಐನೂರಿಂದ ಆರುನೂರವರೆಗೂ ಒಂದು ತಪಾಸಣೆಯನ್ನು ಮಾಡಿಸ್ಕೊಂಡ್ರು. ಎಲ್ಲ ನಾಗರಿಕರು ಬಂದು ಈ ಒಂದು ಶಿಬಿರದ ಒಂದು ಪ್ರಯೋಜನ ಪಡೆದುಕೊಂಡ್ರು. ಅಲ್ಲದೆ ಮುಖ್ಯವಾಗಿ ನಾವು ಮನುಷ್ಯನ ಮುಖ್ಯವಾದ ಅಂಗ ಅಂದರೆ ಕಣ್ಣು. ಅಂದರೆ ಮಾನವನಿಗೆ ಮುಖ್ಯವಾಗಿ ಬೆಳಕು ಅಂದರೆ ಕಣ್ಣೇ. ಅದರಿಂದ ಅದು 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 ಅದೊಂದು ಕಾನ್ಸೆಪ್ಟ್ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಕಣ್ಣಿಗೆ ಒಂದು ಒಂದು ಒತ್ತನ್ನು ನೀಡಿ, ಅಂದರೆ ಒಂದು ತಪಾಸಣೆ ಒತ್ತನ್ನು ನೀಡಿ, ಅಂದರೆ ಕಣ್ಣಿಗೆ ಸಂಬಂಧ ಯಾರ ಯಾವ ಏನಾದ್ರು ದೋಷ ಇದೆ ಅಂದರೆ ಒಂದು ಪೊರೆ, ಕಣ್ಣಿನ ಪೊರೆ ಬಂದಿದ್ದ ಬಂದಿದ್ದವರಿಗೆ ಶಸ್ತ್ರಚಿಕಿತ್ಸೆ ಸಹ ಮಾಡಿಸಿದ್ವಿ. ಒಂದು ಮೂವತ್ತೈದರಿಂದ ನಲವತ್ತು ಜನಕ್ಕೆ ಶಸ್ತ್ರಚಿಕಿತ್ಸೆ ಸಹ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದೇವೆ. ಹಾಗೆ ಕಣ್ಣಿನ ದೋಷ ಇದ್ದವರಿಗೆ, ಅಂದರೆ ಕ ಸಮೀಪ ದೃಷ್ಟಿ ಆಗಿರ್ಬೋದು, ಅದು ದೂರದೃಷ್ಟಿ ಆಗಿರ್ಬೋದು, ಅವ್ರಿಗೆ ಯಾವ ಥರ ಪವರ್ ಇದೆಯೋ ಆ ಥರ ಕನ್ನಡಕಗಳಿಂದ ನಾವು ನಮ್ಮ ಆಫೀಸ್ನಲ್ಲಿ ವಿಚಾರಿಸಿ ವಿಚಾರಿಸಿದ್ದೇವೆ. ಅಂದರೆ ಅಂದು ಶಿಬಿರದಲ್ಲಿ ತೋರಿಸ್ಕೊಂಡು ಎಲ್ರಿಗೂ ಒಂದು ಇನ್ನೂರೈವತ್ತು ಮುನ್ನೂರು ಜನ, ಹೆಚ್ಚಿಗೆ ಮುನ್ನೂರು ಜನಕ್ಕೆ ನಾವು ಕನ್ನಡಕವನ್ನು ವಿಚ ವಿತರಿಸಿದ್ದೇವೆ. ಇನ್ನೂ ಕೆಲವು ಜನ ಬಂದು ತಗೊಳ್ಬೇಕು, ತಗೊಂಡಿದ್ದಾರೆ. ಮತ್ತು ಇದೇ ರೀತಿ ಮುಂದೆನೂ ಸಹ ಸಾಮಾಜಿಕ ಕಾರ್ಯಗಳು ಇದೇ ರೀತಿ ನಮ್ಮ ಹುಡುಗರಲ್ಲಿ ಸೇರ್ಕೊಂಡು ಮಾಡ್ತೀವಿ. ಅಂದರೆ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಎಲ್ಲ ಒಂದು ಉತ್ತಮ ಕೆಲಸಗಳು ಮಾಡ್ತಿದ್ದೇವೆ. ಮುಂದೆನೂ ಸಹ ಇದೇ ರೀತಿ ಮಾಡ್ತೇವೆ ಹೇಳ್ತಾ, ಇಂದು ಮುಖ್ಯವಾಗಿ ಗುರು ಪೌರ್ಣಮಿ, ಎಲ್ರಿಗೂ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ. ಮುಖ್ಯವಾಗಿ ಜನಕ್ಕೆ ಜನಕ್ಕೆ ಬೇಕು, ನಾಗರಿಕ ಬೇಕಾಗಿರೋದು ಆರೋಗ್ಯ. ಅಂದರೆ ಆರೋಗ್ಯ ಭಾಗ್ಯ, ಬ ಆರೋಗ್ಯ ಭಾಗ್ಯ ಎಂಬ ಉಕ್ತಿಯಂತೆ ನಾವು ಶಿಬಿರಗಳು ಹಮ್ಮಿಕೊಂಡು ಒಂದು ಆ, ಅವರ ಒಂದು ಆರೋ ಆರೋಗ್ಯದಲ್ಲಿ ಆ, ಸುಧಾರಿಸಲಿ ಮತ್ತು ದೇವರು ಸಹ ಅವ್ರಿಗೆ ಆರೋಗ್ಯವನ್ನು ಕೊಡಲಿ ಅಂತ ಎಲ್ಲ ದೇವರಲ್ಲಿ ಕೇಳ್ಕೊ ಕೇಳ್ಕೊಳ್ತೇನೆ. ಹಾಗೆ ಇಂದು ನಾವು ಗುರು ಪೌರ್ಣಮಿ ಪ್ರಯುಕ್ತ ನಾ ಯಲ್ಲಮ್ಮ ದೇವಸ್ಥಾನದಲ್ಲಿ ಒಳ್ಳೆ ಆ, ಮಹಾಮಂಗಳಾರತಿ ಮತ್ತು ಪೂಜೆಯನ್ನು ಸಹ ಮಾಡಿಸಿ ಮತ್ತು ಪ್ರಸಾದ ಸಹ ಹಮ್ಮಿಕೊ- ಇದು ಹಮ್ಮಿಕೊಂಡಿದ್ದೇವೆ. ಅಂದರೆ ಅನ್ನದಾಸೋಹ ಅನ್ನದಾಸೋಹ ಸಹ ಹಮ್ಮಿಕೊಂಡಿದ್ದೇವೆ. ಅಂದರೆ ಇಲ್ಲಿ ಇಲ್ಲಿ ಬಂದು ಕನ್ನಡಕ ತಗೊಂಡವ್ರಿಗೆ ಅವ್ರಿಗೆ ಅನ್ನದಾಸೋಹ ಸಹ ಮಾಡ್ತಾಯಿದ್ದೇವೆ.
ವೀರಸಂದ್ರ ಗ್ರಾಮದಲ್ಲಿ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಇದೇ ಗ್ರಾಮದ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರು ಮತ್ತು ವಕೀಲರಾದ ಎಂ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ದಿನ ಕಳೆದ ಭಾನುವಾರ ಪಿ ಎಸ್ ವಿಶ್ವವಿದ್ಯಾಲಯ ಹಾಸ್ಪಿಟಲ್ ಅವರ ಒಂದು ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಅದರಲ್ಲಿ ಮನುಷ್ಯನ ಮುಖ್ಯವಾದ ಅಂಗವಾದ ಅಂಗಾಂಗವಾದಂತಹ ಕಣ್ಣು ಕಣ್ಣಿನ ಬಗ್ಗೆ ಒಂದು ವಿಶೇಷವಾಗಿ ಚಿಕಿತ್ಸೆಯನ್ನು ಮಾಡಲಾಗಿತ್ತು. ಅದರಲ್ಲಿ ಒಂದು ಕಣ್ಣಿಗೆ ಸಂಬಂಧಪಟ್ಟಂತಹ ತೊಂದರೆ ಇದ್ದ ಇದ್ದಂತಹ ಅರ್ಹ ಫಲಾನುಭವಿಗಳಿಗೆ ಈ ದಿನ ಒಂದು ಸುಮಾರು ಮುನ್ನೂರು ಕನ್ನಡಕಗಳನ್ನು ಸಾವಿರದ ಎಂಟುನೂರು ರೂಪಾಯಿಗಳಿಂದ ಎರಡು ಸಾವಿರ ಬೆಲೆ ಬಾಳುವಂತಹ ಒಂದು ಕನ್ನಡಕವನ್ನು ಸುಮಾರು ಮುನ್ನೂರು ಜನರಿಗೆ ವಿತರಣೆ ಮಾಡಿದ್ದಾರೆ. ಇದೇ ರೀತಿ ಇನ್ನೂ ಸಹ ಸಾಮಾಜಿಕ ಕಾರ್ಯಕ್ರಮಗಳನ್ನು ಈ ವೀರಸಂದ್ರ ಗ್ರಾಮದಲ್ಲಿ ಇನ್ನೂ ಸಹ ಹೆಚ್ಚು ಹೆಚ್ಚು ಸಾಮಾಜಿಕ ಕಾರ್ಯಕ್ರಮ ನಡೆಸಿಕೊಂಡು ಹೋಗಲಿ ಎಂದು ಈ ಒಂದು ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ಹೇಳುವುದಾದರೆ, ಮಂಜುನಾಥರವರು ವೀರಸಂದ್ರ ಗ್ರಾಮದಲ್ಲಿ ಇಂತಹ ಸಾಮಾಜಿಕ ಕಾರ್ಯಕ್ರಮ ನಡೆಸಿಕೊಂಡು ಹೋಗುವಂಥ ಏಕೈಕ ವ್ಯಕ್ತಿ ಈ ನಮ್ಮ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರಂಥ ಮಂಜುನಾಥ್ರವರು. ಈ ಒಂದು ಸಂದರ್ಭದಲ್ಲಿ ಅವನು ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಈ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ನಮ್ಮ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಮತ್ತು ಈ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಳೆದ ಭಾನುವಾರ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರದಲ್ಲಿ ಕಣ್ಣಿನ ತಪಾಸಣೆ ಮಾಡಿ ಕಣ್ಣಿನ ದೋಷ ಇರುವಂಥವರಿಗೆ ಉಚಿತವಾಗಿ ಕನ್ನಡಕವನ್ನು ನೀಡುವಂಥ ಒಂದು ಹೇಳಿಕೆಯನ್ನು ನಮ್ಮ ಅಧ್ಯಕ್ಷರಾದ ಮಂಜುನಾಥ್ ಅವರು ನೀಡಿದರು. ಅದೇ ಥರ ಇವತ್ತು ಸುಮಾರು ಮುನ್ನೂರು ಜನಕ್ಕೆ ತಮ್ಮ ಸ್ವಂತ ಹಣದಿಂದ ಉಚಿತವಾಗಿ ಕನ್ನಡಕವನ್ನು ನೀಡಿ ಎಲ್ಲ ಒಂದು ಬಡ ಜನರಿಗೆ ಅನುಕೂಲವಾಗುವಂಥ ಒಂದು ಕೆಲಸನ ಮಾಡಿದ್ದಾರೆ. ಇದೇ ಥರ ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಲಿ. ಅವರು ಈ ಥರ ಜನಪರ ಕಾರ್ಯಕ್ರಮಗಳು, ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು, ಸದಸ್ಯರು ಎಲ್ಲ ಕೂಡ ಬೆಂಬಲವಾಗಿ ಕೊನೆಯವರೆಗೂ ಅವ್ರ ಜೊತೆ ಇರ್ತೀವಿ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ, ದೇವರು ಅವ್ರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇದೇ ಥರ ಉತ್ತಮವಾದ ಒಂದು ಸಮಾಜ ಸೇವೆಯನ್ನು ಇನ್ನೂ ಮುಂದುವರಿಸಲಿ ಅಂತ ಹೇಳ್ತಾ ಭಗವಂತನಲ್ಲಿ ಕೇಳ್ಕೊಳ್ತೀನಿ.